Hi hello, welcome back to RP Aduge Mane with vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಿದು ಒಲೆ ತೋರಿಸ್ತಿದ್ದಾಳೆ, ಸೌದೆ ಒಲೆನ ಅಂತ ಅಂದ್ಕೋಬೇಡಿ. ನೋಡಿ, ಒಲೆಯಲ್ಲಿ ಬದನೆಕಾಯಿನ ಸುಡ್ಲಿಕ್ಕೆ ಹಾಕಿದ್ದೀವಿ. ಅಮ್ಮ ಇವತ್ತು ಬದನೆಕಾಯಿ ಗೊಜ್ಜು ಮಾಡ್ತೀನಿ, ಚಟ್ನಿ ಮಾಡ್ತೀನಿ ಅಂತ ಅಂದರು. ತುಂಬ ದಿನ ಆಗಿತ್ತು ನಾನು ತಿಂದು, ಹಾಗಾಗಿ ಒಲೆಯಲ್ಲಿ ಸುಟ್ಬಿಟ್ಟು ಮಾಡಿ ಅಂತ ಹೇಳಿದೆ. ಹಾಗಾಗಿ ಒಲೆಯಲ್ಲಿ ಸುಡೋಕ್ಕೆ 4ರಿಂದ 5 ಬದನೆಕಾಯಿನ ಸುಡ್ಲಿಕ್ಕೆ ಹಾಕಿದ್ದಾರೆ. ಕೆಂಡದಲ್ಲಿ ಸುಟ್ಟು ಮಾಡಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಕಪ್ಪಗಾಗೋವರೆಗೂ ಚೆನ್ನಾಗಿ ಸುಡಬೇಕು. ನೋಡಿ, ಈ ಥರ ಆಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಒಂದು ಬಾಣಲಿಗೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕರ್ಬೇವಿನ ಎಲೆನೂ ಹಾಕ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಬದನೆಕಾಯಿನ ಸುಟ್ಟಿಟ್ಟಿದ್ವಲ್ಲ, ಅದು ತಣ್ಣಗಾಗಿದೆ. ಇದು ಹೊರಗಡೆ ಸುಟ್ಟಿರೋದು ಕಪ್ಪಗಿರೋ ಅಂಥ ಸಿಪ್ಪೆ ಎಲ್ಲನೂ ತೆಗೆದು ಒಳಗೆ ಓಪನ್ ಮಾಡಿ ನೋಡ್ಕೋಬೇಕು. ಈ ಥರ ಓಪನ್ ಮಾಡಿ ನೋಡ್ಕೋಬೇಕು. ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡ್ಕೋತಿದ್ದಾರೆ. ಅದು ಒಳಗೆ ಹುಳ ಆಗಿರುತ್ತಲ್ಲ, ಇವಾಗ ಗೊತ್ತಾಗುತ್ತೆ. ಅದು ಓಪನ್ ಮಾಡಿ ನೋಡಿದರೆ, ಆಗಾಗ್ಗೆ ಹಾಕಿದರೆ ಒಳಗೆ ಹುಳ ಇದ್ದಿದ್ದು ಗೊತ್ತಾಗಲ್ಲ. ಇವಾಗ ಒಂದು ಜಾರ್ಗೆ ಹಾಕೋತಿದ್ದಾರೆ ನೋಡಿ. ಹಾಗೆ 1/4 ಟೇಬಲ್ ಸ್ಪೂನು ಜೀರಿಗೆ ಹಾಕಿದ್ದಾರೆ. ಇವಾಗ ಒಂದು ಕಾಯಲ್ಲಿ ಅರ್ಧದಷ್ಟು ಕಾಯಿ, ಅಂದರೆ ಒಂದು ಚಿಕ್ಕ ಹೋಳು ಕಾಯಿ ಬರುತ್ತಲ್ಲ, ಅದನ್ನು ತುರಿದ್ಬಿಟ್ಟು ಹಾಕೋತಿದ್ದೀವಿ. ಹಾಗೆಯೇ ಇವಾಗ ಡ್ರೈ ರೋಸ್ಟ್ ಮಾಡಿಟ್ಟಿದ್ವಲ್ಲ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವಿನೆಲ್ಲನೂ ಹಾಕ್ಕೊಂಡಿದ್ದೀವಿ. ಅದು ತಣ್ಣಗಾಗಿದೆ. ಈಗ ಒಂದು 5ರಿಂದ 6 ಎಸಳು ಬೆಳ್ಳುಳ್ಳಿ ಹಾಕ್ಕೋತಿದ್ದೀವಿ. ಹಾಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ಒಂದಿಡಿ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕೋತಿದ್ದೀನಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ರುಚಿಯಾದಂತಹ ಕ್ವಿಕ್ಕಾಗಿ ಆಗುವಂಥ ಬದನೆಕಾಯಿ ಮುಳುಗಾಯಿ ಚಟ್ನಿ ರೆಡಿಯಾಗಿದೆ. ಯಾರು ಮುಳುಗಾಯಿ ಇಷ್ಟಪಡಲ್ಲ ಅವ್ರಿಗೆ ಈ ಥರ ಚಟ್ನಿ ಮಾಡಿಕೊಟ್ರೆ ಮುಳುಗಾಯಿ ಚಟ್ನಿ ಅಂತ ಅಂದ್ಕೊಳ್ಳೋದೇ ಇಲ್ಲ, ಅನಿಸೋದೇ ಇಲ್ಲ. ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಮತ್ತು ರೊಟ್ಟಿ ಜೊತೆಗೆ. ನಮ್ಮಮ್ಮ ಒಲೆಯಲ್ಲಿ ರೊಟ್ಟಿ ಮಾಡಿದರು, ತುಂಬಾ ಚೆನ್ನಾಗಿ ಬಂದಿತ್ತು ರೊಟ್ಟಿ. ನೋಡಿ, ಇಲ್ಲಿ ಪೂರಿ ಊದ್ದಂಗೆ ಊದಿದೆ. ಅದಕ್ಕೇ ಮುಳುಗಾಯಿ ಚಟ್ನಿನ ಸರ್ವ್ ಮಾಡ್ಕೊತಿದ್ದೀನಿ. ರುಚಿನೂ ಅಷ್ಟೇ, ತುಂಬ ದಿನ ಆಗಿತ್ತು ತಿಂದು. ಹಳ್ಳಿ ಕಡೆ ಬಂದ್ರೇ ಈ ಥರ ತಿನ್ನೋಕ್ಕೆ ಸಾಧ್ಯ, ಯಾಕೆಂದರೆ ಒಲೆಯಲ್ಲೆಲ್ಲ ಸುಟ್ಟು ಮಾಡಿರ್ತಾರಲ್ಲ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೆ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.